ಹಾಯ್ ಎಲ್ಲರಿಗೂ ನಮಸ್ಕಾರ. Padma simply cooking ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಕಜ್ಜಾಯ. ಈ ದೀಪಾವಳಿಯಲ್ಲಿ ಕಜ್ಜಾಯನ ಸ್ಪೆಷಲ್ ಆಗಿ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕಜ್ಜಾಯ. ತುಂಬಾ ಟೇಸ್ಟು ಚೆನ್ನಾಗಿತ್ತು. ಮೇಲ್ಗಡೆ ಎಲ್ಲ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ನಾನು ಒಂದು ಬೌಲ್ ತೊಗೊಂಡಿದ್ದೀನಿ ಅಗಲವಾದ್ದು. ಅದಕ್ಕೆ ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಅಂಗಡಿ ಅಕ್ಕಿ ಹಿಟ್ಟಾದರೂ ಆಯಿತು, ಮನೆಯಲ್ಲೇ ಮಾಡಿಸಿಟ್ಕೊಂಡಿರ್ತೀರಲ್ಲ ಆ ಅಕ್ಕಿ ಹಿಟ್ಟಾದರೂ ಆಯಿತು, ಅದನ್ನು ಹಾಕ್ಕೊಳ್ಳಿ. 2 ಬೌಲಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಅಕ್ಕಿ ಹಿಟ್ಟು ಸ್ವಲ್ಪ ಸಾಫ್ಟಾಗೆ ಚೆನ್ನಾಗಿರಬೇಕು. ತರ್ತರಿಯಾಗಿದ್ದರೆ ಕಜ್ಜಾಯ ಚೆನ್ನಾಗಿರಲ್ಲ, ಅಂದರೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ಸಾಫ್ಟ್ ಇದ್ದರೆ ಒಡೆದೋಗಲ್ಲ. ಹಾಗಾಗಿ ನೋಡಿ, ಈ ಟೀ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರು ಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ನೀರನ್ನು ಚಿಮ್ಸ್ಕೊಂಡು ಈ ರೀತಿ ನಾನು ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಚೆನ್ನಾಗಿರುತ್ತೆ ತುಂಬಾ ಟೇಸ್ಟು. ಯಾವುದೇ ರೀತಿಯಲ್ಲಿ ಅಕ್ಕಿನ 3 ದಿನಗಟ್ಟಲೆ ನೆನೆಸಿ ನೀರನ್ನೆಲ್ಲ ಚೇಂಜ್ ಮಾಡಿ ಮಾಡಿ ನೆನೆಸಿಟ್ಟು ಆಮೇಲೆ ಬಟ್ಟೆನೆಲ್ಲ ಹಾರಾಕಿ ಅದನ್ನು ಸ್ವಲ್ಪ ಒಣಗಿದ ಮೇಲೆ ಪೌಡ್ರು ಮಾಡಿ ಕಜ್ಜಾಯ ಮಾಡಿ ಅದು ತುಂಬಾ ಟೈಮ್ ಹಿಡಿಯುತ್ತೆ. ಆ ರೀತಿ ಮಾಡೋಕ್ಕಾಗ್ದಲೇ ಇರೋರು ಈ ರೀತಿ ಇನ್ಸ್ಟ್ಯಾಂಟಾಗಿ ಕಜ್ಜಾಯನ ಮನೆಯಲ್ಲಿ ಮಾಡ್ಕೋಬೋದು. ನೋಡಿ, ನೀರು ಎಲ್ಲ ಹಾಕ್ಕೊಂಡಾದಮೇಲೆ ಮಿಕ್ಸ್ ಆದಮೇಲೆ ಈ ರೀತಿ ಉಂಡೆ ಕಟ್ಟಕ್ಕೆ ಬರಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನೀರಲ್ಲಿ. ಮಿಕ್ಸ್ ಮಾಡಾದಮೇಲೆ ಅದೇ ಅಕ್ಕಿ ಹಿಟ್ಟನ್ನು ನಾನು ಈ ರೀತಿ ಜಲ್ಸ್ಕೊಳ್ತಾ ಇದ್ದೀನಿ. ನೋಡಿ ಇಲ್ಲಿ ಈ ರೀತಿ ನಾವು ಜಲ್ಸ್ಕೋಬೇಕಾಗತ್ತೆ. ಯಾಕೆ ಅಂದರೆ ಅಕ್ಕಿ ಹಿಟ್ಟೆಲ್ಲ ಗಂಟು ಗಂಟಾಗಿರುತ್ತೆ ಅಲ್ವಾ ನೀರು ಹಾಕಿರೋದ್ರಿಂದ. ನೋಡಿ ಯಾವ ರೀತಿ ಬರ್ತಿದೆ ಹಿಟ್ಟು ಕೆಳಗಡೆ ಜಲ್ಸ್ಕೊಳ್ತಾ ಇರೋದು. ಈ ರೀತಿ ಜರಡಿ ಮಾಡಿದಾಗ ಅಕ್ಕಿ ಹಿಟ್ಟು ನಾವು ಅಕ್ಕಿನ ನೆನೆಸ್ಬಿಟ್ಟು ಸ್ವಲ್ಪ ಒಣಗಿಸ್ಬಿಟ್ಟು ಅದನ್ನು ಪೌಡ್ರ್ ಮಾಡಿದಾಗ ಬರುತ್ತಲ್ಲ ತೇವಾಂಶ ಎಲ್ಲ, ಆ ರೀತಿಯೇ ಸೇಮ್ ಬಂದಿರುತ್ತೆ. ಹಾಗಾಗಿ ಈ ಪ್ರೊಸೀಜರ್ನ ಫಾಲೋ ಮಾಡಬೇಕಾಗತ್ತೆ ನಾವು ಅದೇ ರೀತಿ ಬರಬೇಕಂದ್ರೆ. ನೋಡಿ ಅದೇ ರೀತಿ ಇನ್ನೂ ಮಿಕ್ಕಿದ ಅಕ್ಕಿ ಹಿಟ್ಟನ್ನೆಲ್ಲ ಹಾಕ್ಕೊಂಡು ನಾನು ಜಲ್ಸ್ಕೊಳ್ತಾ ಇದ್ದೀನಿ. ಈಗಂತೂ ಒಂದು 2-3 ದಿನಗಟ್ಟಲೆ ಎಲ್ಲ ನೆನೆಸಿ ಮಾಡೋ ಅಂಥ ಕಜ್ಜಾಯ ಬೇಡಪ್ಪ ಅಂತ ಅಂದ್ಕೊಳ್ತಾರೆ ಕೆಲವರು. ಈಗಂತೂ ಜಾಸ್ತಿನೇ ಇನ್ಸ್ಟ್ಯಾಂಟ್ ಇನ್ಸ್ಟ್ಯಾಂಟ್ ಅಂತ ಹೋಗ್ತಾರೆ ಎಲ್ಲ ಮಾಡಲಿಕ್ಕೆ. ನೋಡಿ ಈ ರೀತಿ ನಾನು ಅಕ್ಕಿ ಹಿಟ್ಟನ್ನೆಲ್ಲ ಜಲ್ಸ್ಕೊಂಡಾದಮೇಲೆ ಅದ್ರ ತೇವಾಂಶ ಎಲ್ಲ ಹಾರಬಾರ್ದು ಅಂತ ನೀಟಾಗಿ ಈ ರೀತಿ ಪ್ರೆಸ್ ಮಾಡಿ ನಾನು ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿನ ಇಟ್ಬಿಟ್ಟು ಆ ಬಾಣಲಿಯಲ್ಲಿ ನಾನಿಲ್ಲಿ 2 ಟೇಬಲ್ ಸ್ಪೂನು ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. 2 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೆ ನಾನಿಲ್ಲಿ. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಬೇಕು.
ಹಬ್ಬದಲ್ಲಿ ಟೈಮ್ ಇರಲ್ಲ, ಬೇಗ ಮಾಡ್ಕೋಬೇಕು ಅಂದಾಗ ಈ ರೀತಿ ಬೇಗನೆ ಇನ್ಸ್ಟ್ಯಾಂಟಾಗಿ ಮಾಡ್ಕೊಳ್ಳೋ ಅಂಥ ಕಜ್ಜಾಯ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಎಳ್ಳನ್ನೆಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ಈಗ 1 ಟೇಬಲ್ ಸ್ಪೂನಷ್ಟು ಗಸಗಸೆನೇ ಹಾಕ್ಕೊಂಡೆ ಅದೇ ಬಾಣಲಿಗೆ. ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಜ್ಜಾಯ ಅಂತೂ ತುಂಬಾ ಚೆನ್ನಾಗೇ ಬಂದಿದೆ. ಯಾರ್ಯಾರಿಗೆಲ್ಲ ಮನೆಯಲ್ಲಿ ಮೂರು ಮೂರು ದಿನದ ಗಟ್ಟಲೆ ನೆನೆಸ್ಬಿಟ್ಟು ಅಕ್ಕಿನ ನೀರನ್ನೆಲ್ಲ ಚೇಂಜ್ ಮಾಡಿ ಹಿಟ್ಟನ್ನೆಲ್ಲ ಮಾಡಿಸ್ಕೊಂಡು ಮಾಡೋಕ್ಕೆ ಟೈಮ್ ಯಾರಿಗಿರಲ್ಲ ಅವರೆಲ್ಲರೂ ಈ ರೀತಿ ಟ್ರೈ ಮಾಡಿ ನೋಡಿ ಒಂದ್ಸಲಿ. ಸೇಮ್ ಅದೇ ರೀತಿ ರೆಸಿಪಿ ಬರುತ್ತೆ ಇದು. ನೋಡಿ, ಅದೇ ಬೌಲಿಗೆ ನಾನು ಅರ್ಧದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ಇಲ್ಲಿ ನಾನು ಅಕ್ಕಿ ಹಿಟ್ಟು 2 ಕಪ್ ತೊಗೊಂಡಿದ್ದೀನಿ. ಇಲ್ಲಿ ಅರ್ಧ ಕಪ್ಪು ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನೆಲ್ಲ ಹಾಕಿದ್ಮೇಲೆ 2 ಕಪ್ಪಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನೆಲ್ಲ ಚೆನ್ನಾಗಿ ಕರಗಿಸ್ಕೋಬೇಕಾಗತ್ತೆ. ನೋಡಿ, 2 ಬೌಲಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಪಾಕ ಎಲ್ಲ ಏನು ತುಂಬ ಗಟ್ಟಿಯಾಗಬೇಕು ಅಂತ ಏನಿಲ್ಲ. ನಾವು ಒಂದು ಪ್ಲೇಟ್ನಲ್ಲಿ ಹಾಕಿದ್ರೆ ಪಾಕ ಅದು ಉಂಡೆ ಕಟ್ಟಕ್ಕೆ ಬರಬೇಕು. ಆ ರೀತಿ ನಾವು ಪಾಕ ಮಾಡ್ಕೋಬೇಕಾಗತ್ತೆ. ತುಂಬ ಗಟ್ಟಿ ಆಗಿಬಿಟ್ರೆ ಮಿಕ್ಸ್ ಮಾಡಲಿಕ್ಕೆ ಆಗಲ್ಲ. ನೋಡ್ಕೊಳ್ಳಿ ನಿಧಾನವಾಗಿ. ನೋಡಿ, ನಾನು ಚೆಕ್ ಮಾಡ್ತಾಯಿದ್ದೀನಿ ಈಗ ಪಾಕ ಬಂದಿದೆಯಾ ಅಂತ, ಕರಗಿದೆಯಾ ಬೆಲ್ಲ ಅಂತ ಎಲ್ಲ. ನೋಡಿ, ಇನ್ನೂ ಕರಗಿಲ್ಲ ಬೆಲ್ಲ, ಹಾಗಾಗಿ ಇನ್ನೂ ಸ್ವಲ್ಪ ಹೊತ್ತು ಹೀಗೆ ಕೈ ಆಡಿಸ್ತಾ ಇರ್ತೀನಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಪಾಕ ಬಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಹಾಕ್ಕೊಂಡು ಹೀಗೆ ಉಂಡೆ ಕಟ್ಟಿದ್ರೆ ಉಂಡೆ ಕಟ್ಟಕ್ಕೆ ಬರಬೇಕು. ಆ ರೀತಿಯಲ್ಲಿ ಪಾಕ ಬರಬೇಕು. ಆವಾಗ ಕಜ್ಜಾಯಕ್ಕೆ ಪಾಕ ರೆಡಿಯಾಗಿದೆ ಅಂತ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಇದಾದಮೇಲೆ ನಾನು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ಪಾಕದೊಳಗೆ. ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಅಕ್ಕಿ ಹಿಟ್ಟು. ನಾವು ಅಕ್ಕಿನ ಹೇಗೆ ನೆನೆಸಿ ಮಾಡ್ತೀವೋ ಪೌಡ್ರನ್ನ ಅದೇ ರೀತಿಯೇ ಕಾಣಿಸ್ತಾ ಇದೆ. ನೀವು ಕೂಡ ಇಷ್ಟಪಡ್ತೀರಾ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಒಂದು ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಉಳಿದಿರೋಂಥ ಎಲ್ಲ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತೀನಿ ಚೆನ್ನಾಗಿ. ಕಜ್ಜಾಯ ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ತುಂಬಾ ಇಷ್ಟಪಟ್ಟು ತಿನ್ನೋ ಅಂಥ ಒಂದು ರೆಸಿಪಿ ಇದು.
ಕೆಲವು ಕಡೆ ದೀಪಾವಳಿ ಹಬ್ಬದಲ್ಲಿ ಮಾಡ್ತಾರೆ ಕಜ್ಜಾಯನ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಕಜ್ಜಾಯದ ಹಿಟ್ಟು ಎಷ್ಟು ಚೆನ್ನಾಗಿ ರೆಡಿ ಆಗ್ತಾಯಿದೆ ಅಂತ. ಹಾಗೆ ನಾನು ಎಳ್ಳು ಮತ್ತು ಗಸಗಸೆನ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು 4 ಏಲಕ್ಕಿನ ಪೌಡ್ರು ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತಳ ಹಿಡಿಯೋಕ್ಕೆ ಬಿಡಬಾರ್ದು ಹಿಟ್ಟು, ಆಗ ಸೀದ್ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿಕೊಂಡು ಈ ರೀತಿ ನಿಧಾನವಾಗಿ ತಿರುಗಿಸ್ಕೋಬೇಕಾಗತ್ತೆ. ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಾ ಇದೆ. ಈ ರೀತಿ ಬಂದರೆ ಪರ್ಫೆಕ್ಟಾಗಿದೆ ಅಂತ ಕಜ್ಜಾಯದ ಹಿಟ್ಟು. ನೀರನ್ನು ಯಾವುದೇ ಕಾರಣಕ್ಕೂ ಪಾಕ ಮಾಡಬೇಕಾದ್ರೆ ಜಾಸ್ತಿ ನೀರು ಹಾಕಬೇಡಿ. ಜಾಸ್ತಿ ನೀರು ಹಾಕಿದ್ರೂ ಕೂಡ ಪಾಕ ಬರೋವರೆಗೂ ವೆಯ್ಟ್ ಮಾಡಬೇಕಾಗತ್ತೆ. ಅದೇ ನೀವು ಸ್ವಲ್ಪ ನೀರು ಹಾಕಿ ಪಾಕ ಬರ್ಸಿದ್ರೆ ಬೇಗ ಪಾಕನೂ ಬರುತ್ತೆ, ಬೇಗನೂ ರೆಸಿಪಿ ಮಾಡ್ಬೋದು. ಈಗ ನಾನು 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ತುಪ್ಪನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದನ್ನು ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ತುಪ್ಪ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಕಂಪಲ್ಸರಿ ಏನೂ ಇಲ್ಲ ತುಪ್ಪ. ನಾನು ಈ ರೀತಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಕಜ್ಜಾಯದ ಹಿಟ್ಟು. ಇಷ್ಟೇ. ಇದನ್ನು ಒಂದು ದಿನ ಈಗ ಸಂಜೆ ಮಾಡಿಟ್ಟಿದ್ರೆ ಹಿಟ್ಟನ್ನು ಬೆಳಗ್ಗೆ ನಾವು ಕಜ್ಜಾಯನ ತಟ್ಕೋಬೋದು. ಇಲ್ಲ ನಿಮಗೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ನೀವು ಈಗಲೇ 1 ಅವರ್ ಬಿಟ್ಟ ಮೇಲೆ ಹಿಟ್ಟೆಲ್ಲ ತಣ್ಣಗಾದ ಮೇಲೆ ಕಜ್ಜಾಯದ ಹಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಅದು ತಣ್ಣಗಾದ ಮೇಲೆ ನಾವು ಎಣ್ಣೆಯಲ್ಲಿ ಬೇಯಿಸ್ಕೋಬೋದು. ನೋಡ್ತಾ ಇದ್ರಲ್ಲ, ನಾನಿಲ್ಲಿ ಟೈಮ್ ಇರಲಿಲ್ಲ ಅಂತ ಅಂದ್ಬಿಟ್ಟು 1 ಅವರ್ ಅಷ್ಟೇ ಬಿಟ್ಟಿದ್ದೆ. ಈ ರೀತಿ ಬರಬೇಕು ಕಜ್ಜಾಯದ ಹಿಟ್ಟು. ಅಂಟುತ್ತಾ ಇಲ್ಲ ನೋಡಿ, ಕೈಗೆ ಮುಟ್ಟಿದ್ರು ಕೂಡ ಉಂಡೆ ಮಾಡಿಕೊಂಡ್ರೆ ಕೈಗೆ ಅಂಟಬಾರ್ದು. ಆ ರೀತಿ ರೆಡಿ ಮಾಡ್ಕೋಬೇಕಾಗತ್ತೆ ಕಜ್ಜಾಯನ. ನಾನಿಲ್ಲಿ ಒಂದು ಎಣ್ಣೆ ಪ್ಯಾಕೆಟ್ ಇದೆಯಲ್ಲ, ಅದ್ರದ್ದು ಪೇಪರ್ನ ಕಟ್ ಮಾಡಿಟ್ಕೊಂಡು ಅದ್ರ ಮೇಲೆ ತಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ತಟ್ಕೊಳ್ಳಿ. ನಿಮಗೆ ರೌಂಡಕ್ಕೆ ಬೇಕಾದರೆ ಮಧ್ಯದಲ್ಲಿ ಹೋಲ್ ಬೇಕಾದರೆ, ಇಲ್ಲ ಈ ರೀತಿ ಹೋಲ್ ಬೇಡ ಅನ್ನೋದಾದರೆ ಈ ರೀತಿ ಮಾಡ್ಕೊಳ್ಳಿ. ಇಲ್ಲ ಮಧ್ಯದಲ್ಲಿ ಹೋಲ್ ಬೇಕು ಅಂದರೆ ಅದನ್ನು ಕೂಡ ತೋರಿಸ್ತೀನಿ. ಕಜ್ಜಾಯನ ಎಣ್ಣೆಗೆ ಬಿಟ್ಟ ನಂತರ ನಾವು ಯಾವುದೇ ಕಾರಣಕ್ಕೂ ಒಂದು ಸೌಟನ್ನ ಹಾಕಕ್ಕೆ ಹೋಗಬಾರ್ದು, ತಿರುಗ್ಸೋಕೆ ಹೋಗಬಾರ್ದು. ಯಾಕೆಂದರೆ ಅದು ತುಂಬಾ ಸಾಫ್ಟಾಗಿರುತ್ತೆ. ನಾವೇನಾರು ಅದನ್ನು ಟಚ್ ಮಾಡಿದ್ರೆ ಈಗ ಅದು ಒಡೆದೋಗೋ ಚಾನ್ಸಸ್ ಇರುತ್ತೆ, ಪುಡಿ ಪುಡಿ ಆಗಿಬಿಡುತ್ತೆ. ಅದಾಗೆ ಮೇಲೆ ಬರ್ತಾಯಿದೆ ನೋಡಿ, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಅದೇ ಮೇಲೆ ಬಂದಿದೆ ಅಲ್ವಾ, ಅಲ್ಲಿವರೆಗೂ ಅದನ್ನು ಮುಟ್ಟಬಾರ್ದು. ಹೀಗೆ ತಿರುಗಿಸಿ ಹಾಕ್ಕೊಂಡು ಎತ್ತಿಟ್ಕೋಬೇಕು ಅಷ್ಟೇ. ಇದೇ ರೀತಿ ಎಲ್ಲದನ್ನೂ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ನಾನು ಅದೇ ರೀತಿ ಇನ್ನೊಂದು ಕಜ್ಜಾಯ ಕೂಡ ತಟ್ಬಿಟ್ಟು ಹಾಕ್ಕೊಂಡಿದ್ದೀನಿ ಎಣ್ಣೆಯಲ್ಲಿ.
ಎಷ್ಟು ಚೆನ್ನಾಗಿ ಕಲರು ಬರ್ತಾಯಿದೆ, ಯಾವುದೇ ರೀತಿ ಒಡೆದೋಗಿಲ್ಲ, ಏನೂ ಇಲ್ಲ, ಚೆನ್ನಾಗಿ ಬರ್ತಾಯಿದೆ ಕಜ್ಜಾಯ. ಅದೇ ರೀತಿ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಒಂದೇ ಪರ್ಫೆಕ್ಟ್ ಅಳತೆಯಲ್ಲಿ ಮಾಡಿದ್ರೆ ಯಾವುದೇ ರೀತಿ ನಿಮ್ಮದು ಕಜ್ಜಾಯ ಹಾಳಾಗೋದಿಲ್ಲ, ಚೆನ್ನಾಗಿ ಬರುತ್ತೆ. ನಾನು ಹಾಕಿರೋ ಮೆಜರ್ಮೆಂಟ್ ಪ್ರಕಾರನೇ ಹಾಕ್ಕೊಳ್ಳಿ ನೀವು ಕೂಡ. ನೋಡಿ, ನಿಮಗೆ ಈ ರೀತಿ ಕಜ್ಜಾಯ ತಟ್ಟಿ ಮಧ್ಯದಲ್ಲಿ ಹೋಲ್ ಬೇಕಂದರೆ ಹೀಗೆ ಮಾಡ್ಕೊಳ್ಳಿ. ನನಗೆ ಇದೇ ಇಷ್ಟ, ಹಾಗಾಗಿ ನಾನು ಎಲ್ಲ ಕಜ್ಜಾಯನೂ ಇದೇ ರೀತಿ ಹೋಲ್ ಮಾಡಿ ಬೇಯಿಸ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ಲ, ನಿಧಾನವಾಗಿ ಎಣ್ಣೆಲಿ ಬಿಡಿ, ಇಲ್ಲಾಂದರೆ ಈ ರೀತಿ ಹಾರೋ ಚಾನ್ಸಸ್ ಇರುತ್ತೆ. ನೋಡಿ, ಅದು ಆಗಿದೆ, ಅದನ್ನು ತಗೊಳ್ತಾ ಇದ್ದೀನಿ. ಈಗ ಬಿಟ್ಟಿದ್ದೀನಲ್ಲ ಆ ಕಜ್ಜಾಯಕ್ಕೆ ಟಚ್ ಮಾಡೋಕ್ಕೆ ಹೋಗಬಾರ್ದು, ಟಚ್ ಮಾಡಿದ್ರೆ ಅದು ಕೂಡ ಒಡೆದೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ತಿರುವು ಹಾಕ್ಕೊಳ್ತಾ ಇದ್ದೀನಿ. ಕಲ್ಲರೇ ನೋಡ್ತಾ ಇರ್ಬೋದು ನೀವು, ಕಜ್ಜಾಯ ನೋಡ್ತಾ ಇದ್ದರೆ ಮಾಡ್ತಾ ಇರೋದು ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಕಜ್ಜಾಯ. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ ಕಜ್ಜಾಯ. ಸ್ವಲ್ಪ ಕ್ರಿಸ್ಪಿ ಬೇಕಂದರೆ ಇದು ತಣ್ಣಗಾದ್ಮೇಲೆ ಸ್ವಲ್ಪ ಕ್ರಿಸ್ಪಿ ಕೂಡ ಆಗುತ್ತೆ ಮೇಲ್ಗಡೆ ಎಲ್ಲ. ನೋಡಿ, ಈ ರೀತಿ ಎಣ್ಣೆ ಎಲ್ಲ ಸೋಸಿ ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಫೈನಲ್ ಆಗಿ ಎಷ್ಟು ಚೆನ್ನಾಗಿ ಕಜ್ಜಾಯ. ಈ ಥರನಾದ್ರು ರೌಂಡಕ್ಕೆ ಮಾಡ್ಕೊಳ್ಳಿ, ಇಲ್ಲ ಮಧ್ಯೆ ಹೋಲ್ ಮಾಡಿನಾರು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಯಾರ್ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎಣ್ಣೆನೆಲ್ಲ ಸೋಸಿ ನಾನು ಉಳಿದಿರೋ ಹಿಟ್ಟನ್ನೆಲ್ಲ ಕಜ್ಜಾಯನ ರೆಡಿ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ, ಸೇಮ್ ನಾವು ಅಕ್ಕಿ ನೆನೆಸಿ ಮಾಡೋದಕ್ಕೂ ಇದಕ್ಕೂ ಏನೂ ಡಿಫ್ರೆನ್ಸೇ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದೇ ರೀತಿ ಪ್ರೊಸೀಜರ್ನ ಫಾಲೋ ಮಾಡಿ, ಯಾರಿಗೂ ಕೂಡ ಕಜ್ಜಾಯ ಹಾಳಾಗೋ ಚಾನ್ಸು ಇರಲ್ಲ, ಚೆನ್ನಾಗೇ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ಎಲ್ಲ ಕಜ್ಜಾಯನೂ ರೆಡಿ ಮಾಡಿ ಇಟ್ಕೊಳ್ಳಿ. ಯಾರ್ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಕಲರು ಅಷ್ಟೇ ಚೆನ್ನಾಗಿ ಬಂದಿದೆ. ಹೀಗೆ ಸುಲಭವಾಗಿ ಮನೆಯಲ್ಲೇ ಕಜ್ಜಾಯ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಯಾರ್ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ thank you. ಹಾಗೆ ಸಪೋರ್ಟ್ ಮಾಡ್ತಾರೆ ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನಮ್ಮ ಚಾನಲ್ನ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಲ್ವಾ, ಈ ರೀತಿ ಚೆನ್ನಾಗಿ ಒಳಗಡೆ ಮೆತ್ತಗಿದೆ, ಮೇಲೆಲ್ಲ ಗರಿಗರಿಯಾಗಿದೆ. ತುಂಬಾ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ಇದೇ ಅಳತೆಯಲ್ಲಿ ಮಾಡಿಕೊಂಡ್ರೆ ನಿಮಗೆ ಟೇಸ್ಟು ಕೂಡ ಇದೇ ರೀತಿ ಚೆನ್ನಾಗಿ ಬರುತ್ತೆ. ಎಲ್ಲರಿಗೂ thank you video ನೋಡಿದ್ದಕ್ಕೆ. ಬಾಯ್, ಧನ್ಯವಾದಗಳು.